ಆ, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಸೊ ಈ ಒಂದು ಹನೂರು, ಹನೂರಿನಿಂದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಒಂದು ಸ್ಟೇಡಿಯಂ ಇದೆ. ಸ್ಟೇಡಿಯಂ ಪಕ್ಕದಲ್ಲಿ ಇಲ್ಲಿ ಒಂದು ಹೊಸ ತಂತ್ರಜ್ಞಾನವನ್ನ ಅಳವಡಿಸಿ ಇಲ್ಲಿ ಒಂದು ಕುಲುಮೆಯನ್ನ ಕಾಣಬಹುದು. ಈ ಒಂದು ಕುಲುಮೆ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನ ನೀಡ್ತೇನೆ. ಸೊ ಇದು ನಿಜಕ್ಕೂ ರೈತ ಬಂದವರಿಗೆ ತುಂಬಾ ತುಂಬಾನೇ ಅನುಕೂಲ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಈ ಒಂದು ಕುಲುಮೆಯಲ್ಲಿ ಏನಿದೆ, ಸೊ ಇದರ ಒಂದು ಪ್ರಯೋಜನ ಯಾವ ರೀತಿ ಇದೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಸೊ ಇದುವೇ ನೋಡಿ, ತಾವಿ ಗಮನಿಸಿ, ಇಲ್ಲಿ ಒಂದು ಹೊಸ ತಂತ್ರಜ್ಞಾನವನ್ನ ಅಳವಡಿಸಿ ಇಲ್ಲಿ ಒಂದು ಕುಲುಮೆಯನ್ನ ನಾವು ಕಾಣ್ತಾ ಇದ್ದೀವಿ. ಸೊ ಇಲ್ಲಿ ಮಚ್ಚು, ಕೊಡ್ಲಿ, ಆ, ಏನು ಕುಡುಗ್ಲು, ಈ ತರ ಈ ಸಾಕಷ್ಟು ಆ, ರೈತ ಬಂದವರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಈ ರೀತಿಯ ಒಂದು ಕೆಲಸ ಕಾಮಗಾರಿಯನ್ನ ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿ ವಿಶೇಷವಾಗಿ ನಮ್ಮ ಹನೂರಿನಿಂದ ಸ್ವಲ್ಪ ಮುಂದೆ ಬಂದ್ರೆ, ಸೊ ಇಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕ್ ಇದೆ ಸ್ವಲ್ಪ ಮಲೆ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನು ಎಳೆಮಾಳ ರಸ್ತೆ ಏನಿದೆ, ಈ ಒಂದು ರಸ್ತೆಯ ಬಲಗಡೆ ಇಲ್ಲಿ ಸಿದ್ದಪ್ಪಾಜಿ ವುಡ್ ವರ್ಕ್ಸ್ ಅಂದ್ಬಿಟ್ಟು ಇಲ್ಲಿ ನಮ್ಮ ಒಂದು ಕುಲುಮೆಯ ಒಂದು ಕಾಮಗಾರಿಯನ್ನ ನಾವು ಗ- ಗಮನಿಸ್ಬೋದು. ಕುಲುಮೆ ಕೆಲಸ, ಹ್ಮ್ ಈ ಒಂದು ಕಸುಬೇನಿದೆ, ಈ ಒಂದು ಕಸುಬು ಮಾಡ್ತಕ್ಕಂಥವ್ರು ಇತ್ತೀಚೆಗೆ ಅಳಿಸಿ ಹೋಗಿದ್ದಾರೆ, ಕಡಿಮೆ ಆಗ್ಬಿಡವ್ರೆ. ಯಾಕೆ ಅಂತಂದ್ರೆ ಆ ಒಬ್ರೇ ಪಾಪ ಅದನ್ನ ಎತ್ಕೋಬೇಕು, ಬಡಿಬೇಕು, ಹಿಡಿಬೇಕು, ಅದನ್ನ ಒಂದು ಇಬ್ಬರಾರು ಇರ್ಲೇಬೇಕು. ಸೊ ಇಲ್ಲಿ ಈ ಒಂದು ತಂತ್ರಜ್ಞಾನವನ್ನ ಅಳವಡಿಸಿ ಈ ಒಂದು ಕಾ ಕೆಲಸ ಮಾಡೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ಒಬ್ರೇ ಮಾಡ್ಕೋಬಹುದು. ಸೊ ಅದು ಏನಾದ ಈ ಒಂದು ಕಬ್ಬಿಣದ ಒಂದು ಏನಿ ಒಂದು ಮೋಟ್ರು ಮತ್ತು ಈ ಒಂದು ಸಲಕರಣೆ ಏನಿದೆ, ಇದರ ಒಂದು ಪ್ರಯೋಜನದಿಂದ ಇಂತಹ ಒಂದು ಉತ್ತಮವಾದ ಉತ್ತಮವಾದ ಕೆಲಸ ಕಾರ್ಯಗಳನ್ನ ಮಾಡಿಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದು ರೈತ ಬಾಂಧವರಿಗೆ ತುಂಬಾ ತುಂಬಾನೇ ಉಪಯೋಗವಾಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಸೊ ಇದು ಯಾವ ರೀತಿ ಇದನ್ನ ಬಡಿಯಲಾಗುತ್ತೆ, ಹಾಗೆ ಇಲ್ಲಿ ಏನು ಈ ಒಂದು ಮೋಟರ್ ಸಹಕಾರದಿಂದ ಯಾವ ರೀತಿ ಬೆಂಕಿಯಿಂದ ಕಾಯಿಸ್ಕೊಳ್ಳಾಗುತ್ತೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ತಾವು ವೀಕ್ಷಣೆಯನ್ನ ಮಾಡಬಹುದು. ನೋಡಿ, ಈ ಒಂದು ಕುಲುಮೆ ಕಾಯಕ ಏನಿದೆ, ಸೊ ಇಲ್ಲಿ ನಮ್ಮ ನಮಗೋಸ್ಕರ ನಮ್ಮ ಅಣ್ಣವರು ಏನೋ ಈ ಒಂದು ಆ, ಕಬ್ಬಿಣ ಏನಿದೆ ಇದರ ಒಂದು ಸಹಕಾರದಿಂದ ಯಾವ ರೀತಿ ಈ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಳ್ಬೋದು, ಇದ್ರ ಬಗ್ಗೆ ಒಂದಷ್ಟು ಡೀಟೇಲನ್ನು ನೀಡ್ತೀನಿ, ತಾವು ವೀಕ್ಷಣೆ ಮಾಡಿ. ನೋಡಿ, ಒಂದು ಮೋಟರ್ ಸಹಕಾರ ಇದೆ. ಸೊ ಮೊದಲು ಒಬ್ಬರು ಸುತ್ತಬೇಕಾಗಿತ್ತು, ತಿರಿಬೇಕಾಗಿತ್ತು. ಸೊ ತದನಂತರ ಕಾಯಿಸ್ಕೊ ಕಾಯಿಸ್ಕೊಂಡು ಮತ್ತೆ ಬಡಿಯೋಕೆ ಒಬ್ರು ಬೇಕಾಗಿತ್ತು. ಸೊ ಆ ಥರದ ಸಮಸ್ಯೆಗಳು ಯಾವುದು ಇಲ್ಲ ಈಗ. ನೋಡಿ, ಬೇಗ ಆಗೋಗುತ್ತೆ. ಇಲ್ಲಿ ರೈತ ಬಂದವರು ಬಂದು ನೋಡಿ ಇಲ್ಲಿ ಕಾಯ್ಕೊಂಡು ಕೂತಿದ್ದಾರೆ ಪಾಪ, ಎಲ್ಲ ಕೊಟ್ಟಿದ್ದಾರೆ. ಸೊ ಇವರು ಆಲ್ರೆ ಆಲ್ಮೋಸ್ಟ್ ರಾಮಣ್ಣವ್ರು ಅಂದ್ಬಿಟ್ಟು ಆಲ್ರೆಡಿ ಈಗ ಒಂದೆರಡು ಮಚ್ಚು ಮಾಡಿಸ್ಕೊಂಡು ಹೋಗಿದ್ದೀನಿ ಸರ್, ಮತ್ತೆ ಬೇಕು ಅಂದ್ಬಿಟ್ಟು ಬಂದು ಕೂತಿದ್ದಾರೆ. ಸೊ ಇದ್ರ ಬಗ್ಗೆ ಇವ್- ಇವ್ರ ಹತ್ರ, ರೈತರ ಹತ್ರ ಒಂದಷ್ಟು ಮಾಹಿತಿಯನ್ನು ಪಡಿತೀನಿ. ಸೊ ಇದರ ಪ್ರಯೋಜನ ಯಾವ ರೀತಿ ಇದೆ ಅಂತ ನಮ್ಮ ರೈತ ಬಂದವರು ಸಹ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ.
ನೋಡಿ ಎಷ್ಟು ಬೇಗ ಆಗ್ತಾ ಇದೆ. ಹಾಂ, ಮೊದಲು ಇಷ್ಟು ಬೇಗ ವೇಗವಾಗಿ ಏನೋ ಈ ಒಂದು ಕುಲುಮೆ ಕಾಯಕವನ್ನು ಮಾಡಲು ಕಷ್ಟಕರವಾಗಿತ್ತು. ಏನು ಈ ಒಂದು ಹೊಸ ತಂತ್ರಜ್ಞಾನ ಏನಿದೆ, ಇದೊಂದು ಮೋಟರ್ ಮತ್ತು ಈ ಒಂದು ಕಬ್ಬಿಣದ ಸಲಕರಣೆಗಳು ಏನಿದೆ, ಇದರ ಒಂದು ಸಹಕಾರದಿಂದ ಆದಷ್ಟು ಬೇಗ ಅವ್ರಿಗೆ ಬೇಕಾದ ರೈತ ಬಂದವ್ರಿಗೆ ಬೇಕಾದಂತಹ ಎಲ್ಲ ಮಚ್ಚಿರ್ಬೋದು, ಕುಡುಗ್ಲಿ ಇರ್ಬೋದು, ನೋಡಿ ಅವ್ರಿಗೆ ಬೇಕಾದಂಥ ಎಲ್ಲವನ್ನು ಇಲ್ಲಿ ತಯಾರು ಮಾಡಲಾಗ್ತಾ ಇದೆ. ನೋಡಿ ಎಷ್ಟು ಬೇಗ ಆಗ್ತಾ ಇದೆ ನೋಡಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಏನೋ ಈ ಭಾಗವಾಗಿ ಆಗಮಿಸ್ತಕ್ಕಂಥ ಮಂಡ್ಯ, ಮೈಸೂರು, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಹೀಗೆ ಎಲ್ಲಿಂದ ತಾವು ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಾರೋ ರೈತ ಬಂದರು ಒಮ್ಮೆ ಈ ಹನೂರಿನಿಂದ ಸ್ವಲ್ಪ ಮುಂದಕ್ಕೆ ಬಂದು ಇಲ್ಲಿ ನಮ್ಮ ಅಣ್ಣವ್ರು ಇರ್ತಾರೆ. ಸೊ ಇವ್ರು ಬಂದು ನಿಮ್ಗೆ ಯಾವ ಥರ ಮಚ್ಚಿರ್ಬೋದು, ಕುಡುಗ್ಲಿ ಇರ್ಬೋದು, ಏನು ಬೇಕೋ ಇವ್ರ ಹತ್ರ ಒಂದು ಆರ್ಡ್ರ್ ಕೊಟ್ಟು ತಿಂದ ಮಾದಪ್ಪನ ತಕ ಹೋಗಿ ಮಾದಪ್ಪಂತ ಒಂದು ದರ್ಶನ ಮಾಡ್ಕೊಂಡು ವಾಪಸ್ ಬನ್ನಿ. ತದನಂತರ ನಿಮ್ಗೆ ಬೇಕಾದ ವಸ್ತುಗಳು ರೆಡಿಯಾಗಿರ್ತದೆ, ತೆಗೆದುಕೊಂಡು ಹೋಗ್ಬೋದು. ಸರಿ ಅಲ್ವಣ್ಣ ಹೇಳ್ತಿರೋದು? ನೋಡ್ರಪ್ಪ, ಅಬ್ಬ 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 ಎಷ್ಟು ಕೆಲಸ ಆಯ್ತು ಗುರು. ನೋಡಿ ನೋಡಿ ಎಷ್ಟು ಬೇಗ ಈ ಒಂದು ಇಡೀ ರೆಡಿನೇ ಆಗೋಯ್ತು. ನೋಡಿ ಇದಿಷ್ಟು ವರ್ಕ್ ಆಗ್ಬೇಕಂದ್ರೆ ಸರಿ ಸುಮಾರು ಒಂದು ಅರ್ಧ ಗಂಟೆ ಸಮಯ ತಗೊಳ್ತಿತ್ತು. ಸೊ ಇದು ಜಸ್ಟ್ ಒಂದು ಐದು ನಿಮಿಷದಲ್ಲಿ ನೋಡಿ ಇಷ್ಟು ಕಾಯಕ ನೋಡಿ ಯಶಸ್ವಿಯಾಗಿದೆ.
ಆಹಾ ಓಹ್.
ಹಾ,
ಜನ ನೋಡಿಲ್ಲ, ಕಸ್ಟಮರ್ಸ್ ಹಾಕಿದಾರ.
ಇದು ಇಷ್ಟು ರೆಡಿ ಮಾಡಕ್ಕೆ ಒಂದು ಅರ್ಧ ಗಂಟೆ ಇರಬೇಕಿತ್ತಲ್ವಣ್ಣ ಕುಲ್ ಮೇಲಾಗಿದ್ರೆ?
ಹಾ, ಫುಲ್ ಮೇಲಾಗಿದ್ಯಾ?
ಹಾಂ, ಅರ್ಧ ಗಂಟೆ ಬೆ ಜಾಸ್ತಿ ಬೇಕು.
ಹ್ಞೂ, ಜಾಸ್ತಿ ಬೇಕು. ಎರಡು, ಹಾಂ, ಎರಡು ಎರಡೂವರೆ ಗಂಟೆ ಬೇಕು.
ಓಹೋ, ಇದೆಲ್ಲ ಹಿಡ್ದು ಬಡ್ದು. ಹಾಂ, ಅಲ್ಲ ಈಗ ಮಾಡಿದ್ರಲ್ಲ ಇದು ಇದಿಷ್ಟು ವರ್ಕು.
ಇದಾ?
ಹಾಂ, ಇದಿಷ್ಟು ಮಾಡಿದ್ರಲ್ಲ ಈಗ.
ಇದೊಂದು ಮುಕ್ಕಾಲು ಗಂಟೆ ಇದಾ?
ಹಾಂ ಹಾಂ, ಇಲ್ಲ ಅಲ್ಲೇ ಕುಲ್ಮೆ ಒಂದು ಅರ್ಧ ಗಂಟೆ ತಗೋತದೆ.
ಒಂದು ಹತ್ತು ನಿಮಿಷ. ಐದೇ ನಿಮಿಷ. ಹಾಂ ಹಾಂ, ಬಡಿಬೇಕಾದ್ರೆ.
ಕಾಯಿಸ್ಬೇಕು, ಪುನಃ ಹಿಡಿಬೇಕು, ಹೊಡಿಬೇಕು ಅಲ್ವಾ?
ಹ್ಞೂ ಹ್ಞೂ, ಹೌದೌದು.
ನೋಡಿ ಜಸ್ಟ್ ಒಂದು ಐದು ನಿಮಿಷದಲ್ಲಿ ಕಂಪ್ಲೀಟ್ ಆಗೋಯ್ತು.
ಗಂಟೆ ಒಳಗೆ ಬಿಡ್ತಕ್ಕಂಥ ಕೆಲಸ ಅರ್ಧ ಗಂಟೆ ಒಳಗೆ ಆಯ್ತದೆ.
ಹೌದು ಹೌದು, ಖಂಡಿತ. ಬನ್ನಿ ಗುರುಗಳೇ, ಹೇಳಿ ಬನ್ನಿ. ಈಗ ನೋಡಿ, ನಮ್ಮ ರಾಮಣ್ಣವ್ರು ಇದ್ದಾರೆ, ರೈತ ಬಾಂಧವರು. ಸೊ ಈಗಾಗಲೇ ಆಲ್ರೆಡಿ ಎರಡು ಮಚ್ಚು ಮಾಡಿಸ್ಕೊಂಡು ಹೋಗಿದ್ದೀನಿ ಸರ್, ಮತ್ತೆ ಒಂದು ಬೇಕಿತ್ತು ಅಂದ್ಬಿಟ್ಟು ಬಂದವ್ರೆ. ಹಾಗೆ ನೋಡಿ, ರೈತರು ಇದರ ಒಂದು ಸದುಪಯೋಗವನ್ನು ಯಾವ ರೀತಿ ಪಡಿತಾರೆ ಮತ್ತು ಎಷ್ಟು ಸಮಯವನ್ನು ಪಡ್ಕೊಳ್ತಾರೆ, ಇದಕ್ಕೆ ಎಷ್ಟು ಸಮಯವನ್ನು ತೆಗೆದುಕೊಳ್ತಾರೆ, ಇದ್ರ ಬಗ್ಗೆ ಒಂದಷ್ಟು ಅಪ್ಡೇಟನ್ನು ನಮ್ಮ ರಾಮಣ್ಣವ್ರು ನೀಡ್ತಾರೆ. ಅಣ್ಣ ಒಂದು ಸ್ವಲ್ಪ ಹೊತ್ತು ನಿಲ್ಸಿ ಅಣ್ಣ. ಗುರುಗಳೇ, ಒಂದೇ ಒಂದು ನಿಮಿಷ, ಒಂದೇ ಒಂದು ಸ್ವಲ್ಪ ಮಾಹಿತಿ ತಗೋತೀನಿ. ಹೇಳೋಣ, ಏನಣ್ಣ ಇದು ಪ್ರಯೋಜನ, ಹೆಂಗಣ್ಣ ಇದು?
ಈಗ ಎಲ್ಲ ರೈತರಿಗೆ ಅನುಕೂಲವಾಗಿದೆ.
ಹಾಂ,
ನೇಗಿಲು, ಕುಂಟೆ, ಕೂರ್ಗ ಎಲ್ಲಾನು ಮಾಡ್ತಾರೆ, ಎಲ್ಲ ಆಯ್ತದೆ.
ನೇಗ್ಲು ಕುಂಟೆ ಅವಕ್ಕೆಲ್ಲ ಆಯ್ತದೆ. ಹಾಂ, ಓಕೆ. ಹಾಂ ಹಾಂ,
ಏನು ಕೆಲಸ ಬಂದರೂ ನಾವು ಒಂದು ಒಂದು ಅರ್ಧ ಗಂಟೆ ಒಳಗೆ ನಾವು ಮಾಡಿ ಕಳಿಸ್ತೀವಿ.
ಅರ್ಧ ಗಂಟೆ ಒಳಗಡೆ.
ಹಾಂ, ಈಗ ನಾವು ಇದು ಮಿಷಿನು ಇವೆಲ್ಲ ತಗೊಬಂದಿರೋ ದೇಶದಿಂದ ಎಲ್ಲನೂ ಅರ್ಧ ಗಂಟೆ ಒಳಗೆ ಕೆಲಸ ಮಾಡ್ತೀನಿ.
ಹಾಂ, ಹೌದು ಹೌದು. ಹಾಂ,
ನೀವು ಏನು ಕೆಲಸ ತಂದರೂ ಸರಿ ರೆಡಿ.
ಹೌದು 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 ಹೌದು. ಹೇಳಿ, ಈಗ ರೈತರಿಗೆ ಯಾವ ಥರ ಪ್ರಯೋಜನ ಆಗಿದೆ ಗುರುಗಳಿದು?
ಸರ್, ರೈತರಿಗೆ ಅಂದರೆ ಒಳ್ಳೆ ಅನುಕೂಲ ಇದೆ.
ಹಾಂ ಹಾಂ,
ಹೆಂಗಪ್ಪ ಅಂದರೆ ಮೊದಲು ಕಾಯಿಸ್ಬಿಟ್ಟು ಗೂಡ ತಗೊಂಡು ಡಾಬರ್ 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 ದುಬ್ತಿದ್ರು.
ಹೌದು
ಆಗ ಮಧ್ಯಾಹ್ನ ಕೊಟ್ಟರು, ಸಾಯಂಕಾಲ ಕೊಟ್ಟರು, ಸಾಯಂಕಾಲ ಕೊಟ್ಟರು ಎರಡು ಸಾಯ್ತಿತ್ತು, ಎರಡು ಸಿಕ್ತಿತ್ತು, ಮೂರು ಸೇರು ಸಿಕ್ತಿತ್ತು.
ಹೌದು ಹೌದು ಹೌದು.
ಈಗ ಹಂಗಿಲ್ಲ, ಬಂದ್ಬಿಟ್ಟು ಅರ್ಧ ಗಂಟೆ ಟೈಮ್ ಕೂತ್ಕೊಂಡು ನಂಗೆ ಬೇಗ ಬೇಕಪ್ಪ ಅಂದ್ರೆ ಕುಣಿಸ್ಬಿಟ್ಟು ಕೂತ್ಕೊಳ್ಳಿ ಅಂದ್ಬಿಟ್ಟು ಟಕ ಟಕನ ಮಿಷಿನ್ ಬಡ್ದು ರೆಡಿ ಮಾಡಿ ತಗೊಂಡೋಗಿ ಅಂತ ಕಳಿಸ್ತಾರೆ.
ಹಾಂ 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 ಹಾಂ, ಹೌದು,
ಅದೊಂದು ಒಂದೇ ಅನುಕೂಲ ಆಗದ. ನಾನು ಒಂದು ಕೊಳ್ಳಿ ಕೊಟ್ಟಿದ್ದೀನಿ ತಟ್ಟಕ್ಕೆ, ಅದು ಕರೆಂಟ್ ಇರಲಿಲ್ಲ, ಈಗ ಕರೆಂಟ್ ಬಂದಾಗ ರೆಡಿ ಮಾಡಿಸ್ಕೊಳಕ್ಕೆ ಬಂದೀನಿ, ಆಯಿತಾ.
ಅನುಕೂಲ ಆಗಿದೆ. ಹಾಂ ಹಾಂ ಹಾಂ, ಖಂಡಿತ ಖಂಡಿತ. ಹಾಂ,
ಸುಮ್ಮನೆ ಬಂದು ಕುಂತ್ಕೊಂಡ್ರೆ ಸಾಕು, ಮಾಡ್ಕೊಡ್ತೀನಿ ಅಂತ ಹೇಳಿ.
ಯಾರು ಸುಮ್ಮನೆ ಕೂತ್ಕೊಂಡು ಮೊದಲು ಕೊಳ್ಳಿಗೆ ಹೋಗ್ಬಿಟ್ಟು ಕರ ಬಡಿ ಬಡಿಯೋರಿಲ್ಲ, ಅದಿಲ್ಲ,
ಕಾಯ್ಬೇಕು, ಅದು ಗೋಗರಿಬೇಕು. ಆಮೇಲೆ ಅವ್ರ ಇಷ್ಟ, ಅವ್ರು ಮಾಡಿದ್ರೆ ಮಾಡ್ದಂಗೆ, ಇಲ್ಲಾಂದ್ರೆ ಇಲ್ಲ, ಎತ್ತಿಟ್ಬಿಟ್ಟು ಕೂತ್ಕೊಳ್ಳೋರು.
ನೀವು ನೀವು ಹೊಡೆದು ನೀವು ಹೊಡೆದರೆ ಅನ್ನೋದು ನಮ್ಮ ಕೈಲಿ ಎತ್ತಕ್ಕಾಗಲ್ಲ ಕೂಡ ಆಗಲ್ಲ.
ಹೌದು, ಆಗಲ್ಲ ಆಗಲ್ಲ ಆಗಲ್ಲ.
ಆವ ಅಯ್ಯಪ್ಪ ನಾನು ಕೊಡಲ್ಲ, ಭಾರಿ ಹಿಂಸೆ ಕೊಡ್ತಿದ್ದ.
ಹೌದು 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 ಅಣ್ಣ, ಇದು ರೈತರಿಗೆ ತುಂಬ ಉಪಯೋಗ ಆಗಿದೆ.
ಈಗ ನೋಡಿ ಆಗಲ್ಲ ಆಗಲ್ಲ ಆಗಲ್ಲ
ಆಮೇಲೆ ಇದು ಬೆಟ್ಟಕ್ಕೆ ಬರ್ತಾರಲ್ಲ ಅಣ್ಣ, ಒಂದಷ್ಟು ರೈತ ಬಂದವರು, ಅವ್ರಿಗೇನೋ ಒಂದು ಸಂದೇಶ ಕೊಡೋಣ.
ಕೊಡ ನೋಡಿ. ಈಗ ಈಗ ಬೆಟ್ಟದ ರೋಡ್ಲಿ ಅವ ಬಸ್ಗಳು ಗಿಸ್ಗಳ ತಿರ್ಗಾಡ್ತಾವ, ಆಮೇಲೆ ಬ ಹಾದಿಯಲ್ಲಿ ನಡ್ಕೊಂಡು ಹೋಗೋಂಥ ವ್ಯಕ್ತಿಗಳವ್ರೆ, ಎಲ್ಲ ನೋಡ್ತಾರೆ, ಸಂತೋಷ ಐತೆ.
ಹೌದು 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 ಹೌದು, ಖಂಡಿತ ಖಂಡಿತ.
ರೈತರಿಗೆ ಸಿಗ್ಬೇಕಲ್ಲ ಸ್ವಾಮಿ, ಇದು ಇದು ಮುಖ್ಯ. ಅದು ಬಿಟ್ಬಿಟ್ಟು ಸುಮ್ಮನೆ ತಗೊಂಡು ಕೊಟ್ಬಿಟ್ಟು ಕಾಯ್ಕ ಕೂತ್ಕೊಳ್ಳೋದು, ನಾಳೆ ಬಾ ನಾಡಿದ್ದು ಬಾ, ಬಡಿಯೋರಿಲ್ಲ ನೀವು ಹೊಡೆದೇ ಅನ್ನೋದು.
ಹೌದು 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 ಹೌದು, <laughs> ನಿಜನೇ, ನಿಜ ನಿಜ ನಿಜ.
ನಾಯೇ ನೋಡಿ, ನಾ ಎದ್ದೊಳಕ್ಕೆ ಆಗಲ್ಲ ನನ್ನ ಕೈ ಕೂಡ ಹಿಡ್ಕೊಂಡು ನೀವು ಹೊಡೆದೇ ಹೇಳ್ತಾರೆ. ಹಿಂಗೆ ಆಗ್ಬಿಟ್ಟದ ಸ್ವಾಮಿ. ಈಗ ಏನು ಆಯ್ತು.
ಈಗ ಮಂಡ್ಯದವರೇ ಆಗಲಿ, ಇಲ್ಲ ಮದ್ದೂರವರೇ ಆಗಲಿ, ರಾಮನಗರದವರೇ ಆಗಲಿ, ಯಾವ ಕಡೆಯಿಂದ ಬಂದರೂ ಸರಿ, ಇಲ್ಲಿ ನಿಮ್ಗೆ ಆಡುವ ನಿಮ್ಗೆ ಆಗುವಂಥ ಪದಾರ್ಥ ಮಾಡ್ತೀವಿ.
ಹಾಂ, ಹೌದು, ರೈತರು. ಹೌದು ಹೌದು ಹೌದು, ಖಂಡಿತ ಅಣ್ಣ, ಖಂಡಿತ.
ಹಾಂ, ನೀನೊಂದು ನಾಲ್ಕು ಹೇಳ್ಬಿಡ ಹೇಳ್ಬಿಡು.
ನಮ್ಮ ಕುಮಾರಾಚಾರ್ಯವರ ಈ ಒಂದು ಕುಲುಮೆ ಅಂಗಡಿ, ಹೊಸ ತಂತ್ರಜ್ಞಾನವನ್ನ ಅಳವಡಿಸಿರುವ ಈ ಒಂದು ಕುಲುಮೆ ಅಂಗಡಿಗೆ ಆಗಮಿಸಿ ಇಲ್ಲಿನ ಒಂದಷ್ಟು ಮಾಹಿತಿಯನ್ನ ನೀಡಿರ್ತೀನಿ ಬಂಧುಗಳೇ. ಸೊ ಏನೋ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗಿರ್ಬೋದು, ಎಲ್ಲ ರೈತ ಬಾಂಧವರಿಗಿರ್ಬೋದು, ಏನು ಈ ಒಂದು ಪ್ರಯೋಜನ ತುಂಬಾ ತುಂಬಾನೇ ಅನುಕೂಲಕರವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಸೊ ಮೊದಲೆಲ್ಲ ತುಂಬಾ ಸಮಯವನ್ನು ತೆಗೆ ಈಗಾಗಲೇ ರೈತರು ಹೇಳಿದ್ದಾರೆ, ಈಗ ಆ ಥರದ ಸಮಸ್ಯೆಗಳಿಲ್ಲ. ಸೊ ಬೆಟ್ಟಕ್ಕೆ ಹೋಗ್ಬೇಕಾರೆ ಒಮ್ಮೆ ಈ ಒಂದು ಏನೋ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಹನೂರಿನದ ಪೆಟ್ರೋಲ್ ಬಂಕ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ಸೊ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಒಂದು ಟೀ ಅಂಗಡಿ ಇದೆ, ಮಡಕೆ ಟೀ ಅಂಗಡಿ. ಸೊ ಈ ಮಡಕೆ ಚಾಯ್ ಅದಲ್ಲ, ಹಾ ಹಾಗೆ ಇದ್ರ ಪಕ್ಕ ಫಸ್ಟ್ ಒನ್ನೇ ಸಿಗುತ್ತೆ. ಹಾಗೆ ಸ್ಟೇಡಿಯಂ ಇದೆ ಅಲ್ಲಿ, ಸ್ಟೇಡಿಯಂ ಪಕ್ಕದಲ್ಲಿ ಎಲೆಮಾಳ ಏನಿದೆ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ. ಸೊ ಈ ಒಂದು ಅಂಗಡಿಗೆ ಒಮ್ಮೆ ಭೇಟಿ ನೀಡಿ, ನಿಮಗೆ ಬೇಕಾದಂತಹ ಈ ಒಂದು ರೈತ ಬಂಧುರಿಗೆ ಅನುಕೂಲಕರವಾದಂತಹ ಸಲಕರಣೆಗಳ ಒಂದು ಪ್ರಯೋಜನವನ್ನ ಪಡೆಯಿರಿ ಅಂತ ಈ ಒಂದು ಮುಖ್ಯ ಸಂದೇಶವನ್ನು ಅರ್ಪಣೆ ಮಾಡಿರ್ತೀನಿ.